ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ವೇದಾಂತ ಪ್ರಿಯರು, ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಪರಮಭಕ್ತರೂ ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಸಾಕ್ಷಾತ್ ಪರಮಶಿವನ ಅಂಶರಾಗಿ ಅವತರಿಸಿ ಆತ್ಮಜ್ಞಾನದ ಮಹತ್ವವನ್ನು ಉಪದೇಶ ಮಾಡಿದ್ದಾರೆ. ಯದ್ಯಪಿ ಶಂಕರರು ಅನೇಕ ರೀತಿಯಲ್ಲಿ ಲೋಕ ಕಲ್ಯಾಣಗಳನ್ನು ಮಾಡಿದ್ದರು, ಅದಾವುದು ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಅವತಾರದ ಉದ್ದೇಶವಲ್ಲ. ಶಂಕರರ ಅವತಾರದ ಉದ್ದೇಶ ಬ್ರಹ್ಮಜ್ಞಾನದ ಮಹಿಮೆಯನ್ನು ತೋರಿಸುವಂತಹದ್ದು.
ವೇದಾಂತ ಗ್ರಂಥಗಳಲ್ಲಿ, ಉಪನಿಷತ್ತುಗಳಲ್ಲಿ ಯಾವ ಬ್ರಹ್ಮವಿದ್ಯೆಯನ್ನು ಉಪದೇಶ ಮಾಡಿದ್ದಾರೆಯೋ ಆ ಬ್ರಹ್ಮಜ್ಞಾನದ ಮಹತ್ವ, ಬ್ರಹ್ಮಜ್ಞಾನದ ಸ್ವರೂಪ, ಬ್ರಹ್ಮಜ್ಞಾನದ ಪ್ರಾಪ್ತಿಗೆ ಮಾರ್ಗದರ್ಶನ, ಬ್ರಹ್ಮಜ್ಞಾನದ ಫಲ, ಇದನ್ನು ಉಪದೇಶ ಮಾಡುವುದೇ ಶ್ರೀ ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರವರ ನಿಜವಾದ ಉದ್ದೇಶ ಎನ್ನುವ ಮಾತನ್ನು ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಅನೇಕ ಬಾರಿ ಹೇಳ್ತಾ ಇದ್ದರು. ಇದಕ್ಕೇನು ಗಮಕ ಅಂತಂದರೆ, ಶಾಂಕರ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳನ್ನು ಆಮೂಲಾಗ್ರವಾಗಿ ಅನುಸಂಧಾನ ಮಾಡುವಾಗ, ಅಧ್ಯಯನ ಮಾಡುವಾಗ ನಮಗೆ ತಿಳಿಯುವಂತಹದ್ದು ಜ್ಞಾನಾದೇವಹಿ ಕೈವಲ್ಯಂ ಯಜ್ಞಾತ್ವಾ ಅಮೃತಮಶ್ನುತೆ ಮುಂತಾಗಿರುವಂಥ ವಾಕ್ಯಗಳ ಸ್ವಾರಸ್ಯ. ಬ್ರಹ್ಮಜ್ಞಾನದಿಂದಲೇ ಮೋಕ್ಷ ಪ್ರಾಪ್ತಿ. ಮಾನವ ಜನ್ಮದಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಹೊಂದಲೇಬೇಕಾಗಿರುವ ಫಲ ಮೋಕ್ಷ. ಮೋಕ್ಷವೆಂದರೇನು? ಜನ್ಮ ಮರಣ ಬಂಧನ ಚಕ್ರದಿಂದ ತಪ್ಪಿಸಿಕೊಳ್ಳುವಿಕೆ. ಇದು ಹೇಗೆ ಸಾಧ್ಯ? ಜ್ಞಾನದಿಂದಲೇ ಸಾಧ್ಯ. ಜ್ಞಾನದಿಂದಲೇ ಅಮೃತತ್ವ ಪ್ರಾಪ್ತಿ, ಜ್ಞಾನದಿಂದಲೇ ಮೋಕ್ಷ ಪ್ರಾಪ್ತಿ, ಜ್ಞಾನದಿಂದಲೇ ಸಂಸಾರ ಬಂಧನದಿಂದ ಬಿಡುಗಡೆ ಎನ್ನುವುದನ್ನು ಭಾಷ್ಯಕಾರ ಶಂಕರರು ಅನೇಕ ಕಡೆ ತಿಳಿಸಿಕೊಟ್ಟಿದ್ದಾರೆ. ಒಂದು ಉದಾಹರಣೆ ಕೊಡ್ತೇನೆ ಈಗ. ಭಗವದ್ಗೀತೆಯಲ್ಲಿ ಗೀತಾಚಾರ್ಯನಾದ ವಾಸುದೇವ ಭಗವಂತನು ಒಂಬತ್ತನೇ ಅಧ್ಯಾಯದ ಎರಡನೇ ಶ್ಲೋಕದಲ್ಲಿ ಒಂದು ಮಾತನ್ನು ಹೇಳಿದ್ದಾನೆ. ಏನಂತ? ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಮಿದಮುತ್ತಮಂ ಪ್ರತ್ಯಕ್ಷಾವಗಮಂ ಧರ್ಮ್ಯಂ ಸುಸುಖಂ ಕರ್ತುಮವ್ಯಯಂ. ಸೊಗಸಾದ ಶ್ಲೋಕ. ರಾಜವಿದ್ಯಾ, ಬ್ರಹ್ಮವಿದ್ಯಾ ಎನ್ನುವಂತಹದ್ದು ಎಲ್ಲ ವಿದ್ಯೆಗಳಲ್ಲಿಯೂ ರಾಜ. ರಾಜಗುಹ್ಯಂ ಅತ್ಯಂತ ಗುಹ್ಯವಾಗಿರುವುದರಲ್ಲೆಲ್ಲ ಅತ್ಯಂತ ಶ್ರೇಷ್ಠವಾದಂಥ ಗುಹ್ಯವಾದದ್ದು. ಪವಿತ್ರಮಿದಮುತ್ತಮಂ, ಈ ಬ್ರಹ್ಮಜ್ಞಾನವು ಅತ್ಯಂತ ಪವಿತ್ರವಾದದ್ದು, ಅತ್ಯಂತ ಉತ್ತಮವಾದದ್ದು. ಇದನ್ನು ಹೊಂದುವುದಕ್ಕೆ ಯಾವ ಕಷ್ಟವೂ ಇಲ್ಲ. ಪ್ರತ್ಯಕ್ಷಾವಗಮಂ, ಪ್ರತಿಯೊಬ್ಬ ಜಿಜ್ಞಾಸು ಸಾಧಕನು ತನ್ನ ಅನುಭವದಲ್ಲಿ ಬ್ರಹ್ಮಜ್ಞಾನವನ್ನು ಹೊಂದಬಹುದು. ಅಂತೆ ಕಂತೆ ಸಂತೆ ಸಮಾಚಾರವಲ್ಲ, ರಾಮಾಯಣ ಭಾರತ ಭಾಗವತ ಗ್ರಂಥಗಳಂತೆ ಇದ್ಯಾವುದೂ ಕೂಡ ನಂಬಬೇಕಾದ ವಿಷಯವಲ್ಲ. ಪ್ರತ್ಯಕ್ಷಾವಗಮಂ, ಹೌದು ನಾನು ಬ್ರಹ್ಮವಾಗಿದ್ದೇನೆ, ನನಗೆ ಜನ್ಮ ಮರಣಗಳಿಲ್ಲ ಎನ್ನುವುದನ್ನು ಸದ್ಗುರೂಪದೇಶವನ್ನು ಶ್ರವಣ ಮಾಡಿ ಪ್ರತಿಯೊಬ್ಬ ಮುಮುಕ್ಷುವೂ ಕೂಡ ಹೊಂದಬಹುದು ಅಂತ ಹೇಳಿಬಿಟ್ಟು ಸುಸುಖಂ ಕರ್ತುಂ, ಈ ಬ್ರಹ್ಮಜ್ಞಾನವನ್ನು ಹೊಂದುವಂತಹದ್ದು ಸುಸುಖಂ ಅತ್ಯಂತ ಸುಲಭ, ಅವ್ಯಯವಾದಂಥ ಫಲ. ಈ ಶ್ಲೋಕಕ್ಕೆ ಭಗವತ್ಪಾದ ಶಂಕರಾಚಾರ್ಯರವರು ಸುಂದರವಾದ ಭಾಷ್ಯ ಬರೆದಿದ್ದಾರೆ. ಆ ವಾಕ್ಯವನ್ನು ಓದ್ತೇನೆ ನೋಡಿ. ಬ್ರಹ್ಮಜ್ಞಾನಂ ಉತ್ಕೃಷ್ಟತಮಂ ಅನೇಕ ಶತಸಹಸ್ರ ಜನ್ಮ ಸಂಚಿತಮಪಿ ಧರ್ಮಾಧರ್ಮಾದಿ ಸಮೂಲಂ ಕರ್ಮ ಕ್ಷಣ ಮಾತ್ರಾದೇವ ಭಸ್ಮೀಕರೋತಿ ಬ್ರಹ್ಮಜ್ಞಾನಂ. ಇದು ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರವರ ಹೋಳಿಗೆ ಊಟ. ಯಾರಿಗೆ? ಜಿಜ್ಞಾಸು ಮುಮುಕ್ಷ ಸಾಧಕರಿಗೆ. ಎಲೆಯ ಮುಮುಕ್ಷುಗಳೇ, ನಿಮ್ಮ ಮನಸ್ಸಿನಿಂದ ಒಂದು ತಪ್ಪು ತಿಳುವಳಿಕೆಯನ್ನು ಕಿತ್ತಾಕ್ಬಿಡಿ. ಏನು? ಬ್ರಹ್ಮಜ್ಞಾನ ನಮ್ಮಂಥವರಿಗೆ ದಕ್ಕುತ್ತದೆಯಾ? ನಾವು ಸಾಮಾನ್ಯ ಮನುಷ್ಯರು, ಕಲಿಯುಗದಲ್ಲಿರುವಂಥವರು, ಇಪ್ಪತ್ತೊಂದನೇ ಶತಮಾನದವರು, ನಮಗೆ ಆ ಪವಿತ್ರವಾದ ಬ್ರಹ್ಮಜ್ಞಾನ ಉಂಟಾಗುತ್ತದಾ ಎನ್ನುವಂಥ ಸಂಶಯವನ್ನು ಕಿತ್ತಾಕ್ಬಿಡಿ. ಬ್ರಹ್ಮಜ್ಞಾನವು ಪ್ರತಿಯೊಬ್ಬ ಮನುಷ್ಯನ ಆ ಜನ್ಮ ಹಕ್ಕಾಗಿದೆ. ಬ್ರಹ್ಮಜ್ಞಾನ ಎಂಥದ್ದು? ಉತ್ಕೃಷ್ಟತಮಂ. ಹದಿನಾಲ್ಕು ಲೋಕಗಳಲ್ಲಿ ಯಾವುದು ಅತ್ಯಂತ ಶ್ರೇಷ್ಠವಾದದ್ದು ಎಂದುಂಟು, ಉತ್ಕೃಷ್ಟವಾದದ್ದು ಎಂಬುದುಂಟು, ಎಲ್ಲ ಉತ್ಕೃಷ್ಟವಾಗಿರುವ ಶ್ರೇಷ್ಠವಾಗಿರುವ ಸಂಪತ್ತುಗಳಿಗಿಂತಲೂ ಅತ್ಯಂತ ಶ್ರೇಷ್ಠವಾದ ಬ್ರಹ್ಮ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನ ವಿಂದತಿ ಎಂದು ಹೇಳಿರುವಂತೆ ಈ ಬ್ರಹ್ಮಜ್ಞಾನ ಅತ್ಯಂತ ಉತ್ಕೃಷ್ಟವಾದದ್ದು. ಏಕೆಂದರೆ ಅನೇಕ ಸಹಸ್ರ ಜನ್ಮ ಸಂಚಿತಮಪಿ, ಅನೇಕ ಜನ್ಮಗಳಲ್ಲಿ ಅಲ್ಲ, ಅನೇಕ ಶತಕೋಟಿ ಜನ್ಮಗಳಲ್ಲಿ ಕೂಡಿ ಹಾಕಿಕೊಂಡಿರುವಂಥ ಎಲ್ಲ ಪುಣ್ಯ ಪಾಪ ಕರ್ಮಗಳನ್ನು ಆತ್ಮಜ್ಞಾನವು ಕ್ಷಣ ಮಾತ್ರ ದೇವ ಭಸ್ಮೀಕರೋತಿ, ಕ್ಷಣ ಮಾತ್ರದಲ್ಲಿ ಬೂದಿ ಮಾಡಾಕ್ಬಿಡುತ್ತೆ. ಎಂಥ ಮಾತು ಬರೆದಿದ್ದ ಶಂಕರಾಚಾರ್ಯರು! ಬ್ರಹ್ಮಜ್ಞಾನವು ಕ್ಷಣ ಮಾತ್ರದಲ್ಲಿ ಧರ್ಮ ಧರ್ಮಾದಿಗಳೆಂಬ ದೊಡ್ಡ ಅರಣ್ಯವನ್ನು ಸಮೂಲಂ ಬುಡ ಸಮೇತವಾಗಿ ಕ್ಷಣ ಮಾತ್ರ ದೇವ ಕ್ಷಣ ಮಾತ್ರದಲ್ಲಿ ಭಸ್ಮೀಕರೋತಿ. ಯಾವ ಧರ್ಮ ಧರ್ಮಗಳನ್ನು ಅಂತ ಕೇಳಿದರೆ ಅನೇಕ ಶತಸಹಸ್ರ ಜನ್ಮ ಸಂಚಿತಮಪಿ. ಏನು ಮಾತು ಬರ್ತಿದ್ದಾರೆ ಶಂಕರಾಚಾರ್ಯ? ಅನೇಕ ಶತಸಹಸ್ರ, ಶತ ಅಂದರೆ ನೂರು, ಸಹಸ್ರ ಲಕ್ಷ, ಅನೇಕ ಶತಸಹಸ್ರ ನೂರಾರು ಜನ್ಮಗಳಲ್ಲಿ, ಸಹಸ್ರಾರು ಜನ್ಮಗಳಲ್ಲಿ, ಹಿಂದಿನ ಲಕ್ಷೋಪಲಕ್ಷ ಜನ್ಮಗಳಲ್ಲಿ ಸಂಚಿತಂ ಅಕ್ಯುಮುಲೇಟೆಡ್ ಸಂಚಿತವಾಗಿರುವ ಕೂಡಿಕೊಂಡಿರುವಂಥ ಧರ್ಮ ಅಧರ್ಮ ಎಲ್ಲವನ್ನೂ ಕೂಡ ಆತ್ಮಜ್ಞಾನವು ಕ್ಷಣ ಮಾತ್ರದಲ್ಲಿ ಬೂದಿ ಮಾಡಿಬಿಡುತ್ತೆ. ಆದ್ದರಿಂದ ಎಲೆಯ ಮುಮುಕ್ಷುಗಳೇ, ಎಲೆಯ ತತ್ವ ಜಿಜ್ಞಾಸುಗಳಾದ ಸಾಧಕರೇ, ನೀವೆಲ್ಲರೂ ಕೂಡ ಆತ್ಮಜ್ಞಾನಕ್ಕಾಗಿ ಪ್ರಯತ್ನವನ್ನು ಮಾಡ್ರಪ್ಪ. ಆತ್ಮಜ್ಞಾನ ಉಂಟಾದ ಕೂಡಲೇ ನಿಮ್ಮಿಂದ ಧರ್ಮ ಅಧರ್ಮ ಪುಣ್ಯ ಪಾಪ ಎಲ್ಲವೂ ಕೂಡ ಸುಡ್ಬೂದಿಯಾಗತ್ತೆ ಅಂತಂದರು. ಇದು ಹೇಗೆ ಸಾಧ್ಯ? ಇದೊಂದು ದೊಡ್ಡ ಪ್ರಶ್ನೆ. ಬ್ರಹ್ಮಜ್ಞಾನ ಉಂಟಾಗಿ ಬಿಟ್ಟರೆ ಮುಂದೆ ಅವನಿಗೆ ಧರ್ಮಾಧರ್ಮಗಳ ಅಂಟಿಲ್ಲ ಅಂತ ಅರ್ಥವಾಗುತ್ತೆ. ನಿನ್ನೆ ಮಾಡಿರುವ, ಹೋದ ವರ್ಷ ಮಾಡಿರುವಂಥ ಧರ್ಮಾಧರ್ಮಗಳು ಹಿಂದಿನ ಜನ್ಮಗಳಲ್ಲಿ ನೂರಾರು ಸಹಸ್ರಾರು ಜನ್ಮ ಜನ್ಮಾಂತರಗಳಲ್ಲಿ ಮಾಡಿರುವಂಥ ಎಲ್ಲ ಧರ್ಮಾಧರ್ಮಗಳು ಹೇಗೆ ಬೂದಿಯಾಗುತ್ತವೆ? ಸಾಧ್ಯವಿಲ್ವಲ್ಲ ಅಂತಂದರೆ ನನ್ನ ಪರಮ ಪೂಜ್ಯ ಪ್ರೀತಿಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಈ ವಾಕ್ಯವನ್ನು ಪಾಠ ಮಾಡುವಾಗ ಒಂದು ಮಾತು ಹೇಳಿದರು. ನೋಡಪ್ಪ ಮಗು, ಕನಸಿನಲ್ಲಿ ಧರ್ಮ ಅಧರ್ಮ ಪುಣ್ಯ ಪಾಪ ಎಲ್ಲವನ್ನೂ ಮಾಡ್ತಾ ಇರ್ತಾನೆ. ಎಚ್ಚರವಾದ ಕೂಡಲೇ ಇಡೀ ಕನಸೇ ಸುಳ್ಳು ಎಂದು ಗೊತ್ತಾಗುವುದರಿಂದ ಅವನಿಗೆ ಕನಸಿನ ಪುಣ್ಯ ಅಪುಣ್ಯ, ಪಾಪ ಧರ್ಮ ಅಧರ್ಮ ಯಾವುದರಂಟು ಸ್ವಲ್ಪವೂ ಇರುವುದಿಲ್ಲ ಅಲ್ಲವೇ? ಯಾಕೆ? ಮಾಯಾ ಮಾತ್ರಮಿದಂದ್ವೈತಂ ಅದ್ವೈತಂ ಪರಮಾರ್ಥತಃ ಎನ್ನುವ ಸಮ್ಯಜ್ಞಾನ ಉಂಟಾದ ಕೂಡಲೇ ಅವನಿಗೆ ಧರ್ಮವೂ ಇಲ್ಲ ಅಧರ್ಮವೂ ಇಲ್ಲ. ಇಲ್ಲಿ ಸ್ವಾರಸ್ಯ ನೋಡಿ, ಭಾಷ್ಯಕಾರ ಶಂಕರರು ಧರ್ಮ ಧರ್ಮಾದಿ ಸಮೂಲಂ ಕರ್ಮ ಅಂತಿದ್ದಾರೆ. ಬರೀ ಅಧರ್ಮವನ್ನು ಮಾತ್ರ ಹೇಳಲಿಲ್ಲ, ಧರ್ಮ ಅತ್ಯಂತ ಶ್ರೇಷ್ಠವಾದಂಥ ಪುಣ್ಯಕರ್ಮ, ಅಧರ್ಮ ಅತ್ಯಂತ ಅಪವಿತ್ರವಾಗಿರುವಂಥ ಪಾಪಕರ್ಮ. ಧರ್ಮ ಧರ್ಮ ಎರಡೂ ಬಂಧಕವೇ.
ಬ್ರಹ್ಮಜ್ಞಾನಿಗೆ ಅಧರ್ಮವೂ ಬೇಡ, ಧರ್ಮವೂ ಬೇಡ. ಬ್ರಹ್ಮಜ್ಞಾನಿಗೆ ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ. ಹಿಂದೆ ಅನೇಕ ಜನ್ಮ ಜನ್ಮಗಳಿಂದ ಕೂಡಿ ಹಾಕಿಕೊಂಡಿರುವ ಧರ್ಮ ಧರ್ಮಾದಿ ಬಂಧನವನ್ನು ಸಮೂಲಂ ಬುಡ ಸಮೇತ, ಧರ್ಮಾಧರ್ಮಾದಿಗಳಿಗೆ ಮೂಲ ಕಾಮ, ಕಾಮಕ್ಕೆ ಮೂಲ ಅವಿದ್ಯ, ಅವಿದ್ಯೆಯನ್ನು ಬ್ರಹ್ಮವಿದ್ಯೆಯು ಸಂಪೂರ್ಣವಾಗಿ ನಾಶ ಮಾಡಿ ಬಿಡುತ್ತದೆ. ಆದ್ದರಿಂದ ಇಂಥ ಬ್ರಹ್ಮಜ್ಞಾನದ ಮಹಿಮೆಯನ್ನು ಏನು ಹೇಳೋಣ ಅಂತ ಶಂಕರಾಚಾರ್ಯರು. ಆದ್ದರಿಂದ ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರ ಉಪದೇಶಾಮೃತವನ್ನು ಶ್ರವಣ ಮಾಡುತ್ತಾ ನಾವುಗಳೆಲ್ಲರೂ ಕೂಡ ಗುರುಸೇವೆಯಿಂದ ವೇದಾಂತ ಸಂದೇಶಗಳನ್ನು ಅರ್ಥ ಮಾಡಿಕೊಂಡು ಬ್ರಹ್ಮಜ್ಞಾನಿಗಳಾಗುವಂತೆ ಭಗವತ್ಪಾದ ಶಂಕರರು ಪರಮ ಪೂಜ್ಯ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನಮ್ಮೆಲ್ಲರನ್ನೂ ಅನುಗ್ರಹಿಸಲಿ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನಿಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ.